ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಹಲಸಿನಕಾಯಿ ಅದರ ಜೊತೆ ಹಾಲು ಇದೆರಡು ಕೂಡ ಇದ್ದರೆ ಇವತ್ತೇ ನಿಮಗೆ ಈ recipe ನ ಟ್ರೈ ಮಾಡ್ಬೋದು, ಟೇಸ್ಟ್ ಮಾಡ್ಬೋದು. ಅತ್ಯದ್ಭುತವಾಗಿರುವಂಥ ಒಂದು recipe. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ಸ್ವಲ್ಪ ಹಲಸಿನಕಾಯಿ ತಗೊಂಡಿದ್ದೀನಿ. ಅದನ್ನು ಕ್ಲೀನ್ ಮಾಡಿಬಿಟ್ಟು ನೋಡಿ ಈ ರೀತಿ ಕಟ್ ಮಾಡಬೇಕು. ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ರೆಡಿ ಮಾಡಿಡಬೇಕು. ಆಮೇಲೆ ಒಂದು ಸೋಸ್ ಪ್ಯಾನ್ ತಗೊಂಡು ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು ಸಕ್ಕರೆ, ಒಂದು ಕಾಲು ಕಪ್ಪಿನಷ್ಟು ನೀರು ಹಾಕಿಬಿಟ್ಟು ಸಕ್ಕರೆಯ ಪಾಕ ರೆಡಿ ಮಾಡಬೇಕು. ಶು ಶುಗರ್ ಸಿರಪ್ ರೆಡಿ ಮಾಡಬೇಕು. ನೋಡಿ ಈ ರೀತಿ ಫುಲ್ಲಾಗಿ ಮಿಕ್ಸ್ ಆಗಿ ಬರಬೇಕು. ಅದು ಒಳ್ಳೆ ದಪ್ಪ ಬರಬೇಕಂತೇನಿಲ್ಲ, ಕರಗಿ ಸಿಕ್ಕಿದ್ರೆ ಸಾಕು. ನೋಡಿ ಕರೆಕ್ಟಾಗಿ ಬಂದಿದೆ, ಕರೆಕ್ಟ್ ಸಕ್ಕರೆ ಎಲ್ಲ ಕರಗಿ ಸಿಕ್ಕಿದೆ. ಇಲ್ಲಿ ಸಕ್ಕರೆ ನಿಮಗೆ ಹೆಚ್ಚು ಕಡಿಮೆ ಮಾಡ್ಬೋದು, ಕಡಿಮೆ ಬೇಕಿರೋ ಕಡಿಮೆನೂ ಮಾಡ್ಬೋದು. ನೀವು ಟೇಸ್ಟ್ ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡ್ರೆ ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ, ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಬೇರೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಮೂರು ಟೀ ಸ್ಪೂನ್ನಷ್ಟು ತುಪ್ಪ ಸೇರಿಸ್ಕೊಳ್ಳಿ. ಮೂರು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ಟು ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾವಿಲ್ಲಿ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಹಲಸಿನ ಕಾಯಿ ಹಾಕಬೇಕು. ಒಂದು ಇದು ಒಂದು ಕಪ್ಪಿನಷ್ಟು ಇದೆ ಹಲಸಿನಕಾಯಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದು. ನೋಡಿ, ಇದನ್ನು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ತುಪ್ಪದಲ್ಲಿ. ಇದನ್ನು ಬೇರೆ ಸಪ್ರೇಟಾಗಿ ಬೇಯಿಸೋದಿಕ್ಕಿಲ್ಲ, ಈ ತುಪ್ಪದಲ್ಲೇ ಇದು ಫ್ರೈ ಆಗಿಬಿಟ್ಟು ಬೇಯಬೇಕು, ಆ ರೀತಿ ಆಗಬೇಕು. ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ನೋಡಿ ಅದು ಮುಟ್ಟುವಾಗಲೇ ಒಳ್ಳೆ ಸಾಫ್ಟಾಗಿ ಬರುತ್ತೆ, ಅಂದರೆ ಬೆಂದಿದೆ ಅಂತ ಅರ್ಥ. ನೋಡಿ ಈ ರೀತಿ ಬಂದರೆ ಸಾಕು. ಇನ್ನು ಪುನಃ ಇದನ್ನು ಬೇಯಿಸಬೇಕಾದ ಅವಶ್ಯಕತೆ ಇಲ್ಲ, ಇವಾಗ ಇದು ಕರೆಕ್ಟ್ ಆಗಿದೆ. ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಸಕ್ಕರೆಯ ಪಾಕ ಸೇರಿಸಬೇಕು. ಸಕ್ಕರೆ ಪಾಕ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಅವಾಗ ಏನಾಗುತ್ತೆ ಅಂದರೆ ನಾವು ಹಲಸಿನ ಕಾಯಿ ತಾನೇ ತಗೊಂಡಿರೋದು, ಅವಾಗ ಆ ಸಕ್ಕರೆ ಪಾಕ ಎಲ್ಲ ಎಳ್ಕೊಂಡ್ಬಿಟ್ಟು ಸೂಪರಾಗಿ ಸಿಗುತ್ತೆ. ಇದ್ರ ಜೊತೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಬೇಕಾಯ್ತಾ, ನಾನು ಹಾಕ್ಕೊಂಡಿದ್ದೀನಿ. ಆವಾಗೊಂದು ಆ ಟೇಸ್ಟ್ ಬ್ಯಾಲೆನ್ಸ್ ಆಗಿ ಬರುತ್ತೆ ನಮಗೆ. ನೋಡಿ ಈ ರೀತಿ ಚೆನ್ನಾಗಿ ಅದು ಎಳ್ಕೋಬೇಕು, ಸಕ್ಕರೆಯನ್ನೆಲ್ಲ ಎಳ್ಕೊಂಡು ನೋಡಿ ಕರೆಕ್ಟಾಗಿ ಬಂದಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಹಾಲು ಸೇರಿಸ್ತಾ ಇರೋದು. ಐನೂರು ಎಮ್ ಎಲ್ ಹಾಲು ತಗೊಂಡಿದ್ದೀನಿ, ಅಂದರೆ ದನದ ಹಾಲು ಹಾಕ್ಕೊಂಡಿರೋದು, ಕಾಯಿ ಹಾಲಲ್ಲ. ನೋಡಿ ಹಾಕ್ಬಿಟ್ಟು ಇನ್ನು ಇದನ್ನು ಚೆನ್ನಾಗಿ ಕುದಿಸ್ಬೇಕು ಇದರಲ್ಲಿ. ನೋಡಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಹಾಲು ಬಿಸಿ ಮಾಡಿದ ಹಾಲು ಹಾಕ್ಬೋದು ಅಥವಾ ಹಸಿ ಹಾಲು ಹಾಕ್ಬೋದು. ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ರವೆ ಸೇರಿಸಬೇಕು. ರವೆ ಅಂದರೆ ನಾವು ಚಿರೋ ಚಿರೋಟಿ ರವೆ ಬೇಕಿರೋ ಹಾಕ್ಬೋದು, ನಾನಿಲ್ಲಿ ಬಾಂಬೆ ರವೆ ಹಾಕ್ಕೊಂಡಿರೋದು. ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಅದನ್ನು ಕುದಿಸ್ತಾ ಇರಬೇಕು. ಅವಾಗ ಸ್ವಲ್ಪ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಏಲಕ್ಕಿ ಹುಡಿನೂ ಕೂಡ ಸೇರಿಸ್ಕೊಳ್ಳಿ ಫ್ಲೇವರಿಗೋಸ್ಕರ.
ಸೂಪರ್ ಫ್ಲೇವರಲ್ಲಿ ಬರುತ್ತೆ ಆವಾಗ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೊಂದು ಸೂಪರ್ ಆಗಿರುವಂತಹ ಹಲಸಿನಕಾಯಿಯ ಹಾಲು ಪಾಯಸ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಇವಾಗ ಚೆನ್ನಾಗಿ ಕುದಿ ಬಂದಿದೆ, ಸೆಟ್ ಆಗಿದೆ. ಇದಕ್ಕೆ ತುಪ್ಪದಲ್ಲಿ ಹುರ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರಂತೂ ಸೂಪರ್ ಆಗಿರುವಂತಹ ಪಾಯಸ ರೆಡಿ ಆಗುತ್ತೆ. ಇದು ಸ್ವಲ್ಪ ಆರಿದ ಮೇಲೆ ಸರ್ವ್ ಮಾಡ್ತಾ ಇರೋದು ನಾನು. ನೋಡಿ, ಇದರ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟೊಂದು ಸೆಟ್ಟಾಗಿ ಬಂದಿದೆ ಅಂತ, ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಕೂಡ ಇವತ್ತೇ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಯಾಕಂದರೆ ಇದು ಇವಾಗ ಹಲಸಿನಕಾಯಿ ಸೀಸನ್ ಅಲ್ವಾ, ಇವಾಗ ಎಲ್ರಿಗೂ ಸಿಗುತ್ತೆ ಹಲಸಿನಕಾಯಿ. ಒಂದ್ಸಲ ಇದನ್ನು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಇನ್ನೊಂದು ವೆರೈಟಿ ಟೇಸ್ಟಿ ಹೆಲ್ದಿ recipe ಜೊತೆನೇ ಬರ್ತೀನಿ. Thank you.